ಎಲ್ರಿಗೂ ನಮಸ್ಕಾರ. ಇವತ್ತಿನ ಶಾಸ್ತ್ರೀಯ ಶಾಸ್ತ್ರ ವಿಷಯ ಏನಪ್ಪ ಅಂತಂದರೆ ಯಾಗ ಯಜ್ಞಗಳು. ಹೌದು ಸ್ನೇಹಿತರೆ, ಯಾಗ, ಯಜ್ಞ, ಹೋಮ ಇವನ್ನೆಲ್ಲ ಮಾಡೋ ಉದ್ದೇಶ ಏನು, ಇದರ ಲಾಭ ಆದರೆ ಏನು, ಅಥವಾ ಮಾಡುವಂಥ ಪ್ರಕ್ರಿಯೆ, ವಿಧಾನ, ವಿಧಿಗಳು ಏನು ಮತ್ತು ಇದನ್ನು ಏನಕ್ಕೆ ಆಚರಿಸ್ತಾರೆ ಅನ್ನೋದನ್ನು ನಾವು ಈ ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಿಂದಿನ ಕಾಲದಿಂದಲೂ ಪರಂಪರೆಯಾಗಿ ನಡ್ಕೊಂಡ್ಬಂದಂತಹ ಇಂಥ ಒಂದು ಪೌರಾಣಿಕ ಕ್ರಿಯೆಗಳು ಅಥವಾ ಈ ಒಂದು ದೇವತಾ ಕಾರ್ಯಗಳು, ಯಾಗ, ಯಜ್ಞ, ಹೋಮ ಮನುಷ್ಯನ ಜೀವನವನ್ನು ಉತ್ತಮ ಮಾರ್ಗಕ್ಕೆ ಮತ್ತು ಉತ್ತಮ ಸ್ಥಾನಕ್ಕೆ ಕರೆದೊಯ್ಯುತ್ತವೆ. ಹಾಗಾದರೆ ಇಂಥ ಒಂದು ವಿಧಿವಿಧಾನಗಳನ್ನು ಆಚರಿಸುವಂಥ ಪದ್ಧತಿ ಯಾಕೆ ಮತ್ತು ಅದನ್ನು ಮಾಡುವಂತಹ ವಿಧಾನವಾದರೂ ಏನು, ಅದು ಮಾಡೋದ್ರಿಂದ ಆಗುವಂಥ ಲಾಭ ಏನು ಮತ್ತು ಅದರಿಂದ ಯಾವ ಒಂದು ಸ್ಥಿತಿಗತಿಯನ್ನು ಪಡೆಯಬಹುದು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಯಾಗ, ಯಜ್ಞ, ಹೋಮ ಇವು ಬೇರೆ ಬೇರೆ ರೀತಿಯಾದಂತಹ ಪದ್ಧತಿಗಳು ಮತ್ತು ಇವು ಸಂದರ್ಭಕ್ಕೆ ಅನುಗುಣವಾಗಿ ಅವನ್ನು ಆಚರಿಸಲಾಗುತ್ತದೆ ಮತ್ತು ಯಾವ ಒಂದು ಸಂಕಲ್ಪವನ್ನು ಇರುತ್ತದೆಯೋ ಆ ಒಂದು ಸಂಕಲ್ಪಕ್ಕೆ ಅನುಗುಣವಾಗಿ ಆಯಾ ಇಚ್ಛೆಗಳನ್ನು ಈಡೇರಿಸಲು ಹೋಮ, ಯಾಗ, ಯಜ್ಞಗಳನ್ನು ನೆರವೇರಿಸಲಾಗುತ್ತೆ. ಈ ಯಾಗ ಯಜ್ಞಗಳು ಹಿಂದಿನ ಋಷಿ ಮುನಿಗಳು ಮತ್ತು ದೇವತೆಗಳು ಇದ್ದಾಗಿಂದ ನಡ್ಕೊಂಡು ಬಂದಂಥ ಒಂದು ಪದ್ಧತಿ. ಇದನ್ನು ಆಚರಿಸೋದ್ರಿಂದ ದಿಗ್ವಿಜಯ ಸಾಧಿಸಲು ಮತ್ತು ಅಂದುಕೊಂಡಂಥ ಸಂಕಲ್ಪ ನೆರವೇರಿಸಲು ಮತ್ತು ನಾವು ಕೈಗೊಂಡಂಥ ಸಂಕಲ್ಪ ಪೂರ್ಣಗೊಳ್ಳಲು ಈ ಒಂದು ಯಾಗ, ಯಜ್ಞ, ಹೋಮಗಳು ಸಹಾಯ ಮಾಡುತ್ತವೆ. ಇಲ್ಲಿ ಈ ಯಾಗ ಯಜ್ಞವನ್ನು ಕೇವಲ ಒಳ್ಳೆಯ ಕಾರ್ಯಕ್ಕಲ್ಲದೇ ಕೆಲವೊಂದು ಕೆಟ್ಟ ಕಾರ್ಯ ಅಂದರೆ ದುಷ್ಟ ಕಾರ್ಯಗಳಿಗೆ ಕೂಡ ಬಳಸಲಾಗುತ್ತಿತ್ತು. ಇದನ್ನು ಆಚರಿಸುವ ವಿಧಿವಿಧಾನಗಳು ಹಲವಾರಾದರೂ ಇಲ್ಲಿ ಕೆಲವೊಂದನ್ನು ನಾನು ಹೇಳಲಿಕ್ಕೆ ಬಯಸ್ತೀನಿ. ಮೊದಲಿಗೆ ಈ ವಿಧಾನಗಳನ್ನು ಆಚರಿಸಲು ಕೆಲವು ಪದ್ಧತಿಗಳನ್ನು ಆಚರಿಸಬೇಕಾಗುತ್ತದೆ. ಅಂದರೆ ಐದು ನಿಯಮಗಳನ್ನು ಮುಖ್ಯವಾಗಿ ನಾವಿಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಮೊದಲನೇದಾಗಿ ಸಂಕಲ್ಪ, ಎರಡನೇದಾಗಿ ನಾಂದಿ ಅಥವಾ ಪುಣ್ಯವಚನ, ಮೂರನೇದಲ್ಲಿ ಯಜ್ಞ, ಯಾಗ, ಮಂಡಲೋಪರಣೆ ಅಥವಾ ನಾಲ್ಕನೇದರಲ್ಲಿ ಹವಿಸ್ಸು, ಮಂತ್ರ ಅಥವಾ ಪೂರ್ಣಾಹುತಿ, ಐದನೇದಲ್ಲಿ ಮಂಗಳಾರತಿ, ದಾನ, ಮಹಾಪ್ರಸಾದ, ಆಶೀರ್ವಾದದೊಂದಿಗೆ ಮಂಗಳ ಹಾಗೂ ಮುಕ್ತಾಯ. ಇಲ್ಲಿ ಮೊದಲೇ ನಿಯಮ ಆದಂಥ ಸಂಕಲ್ಪ ಅಂದರೆ ಏನಂತ ತಿಳ್ಕೊಳ್ಳೋಣ. ಸಂಕಲ್ಪ ಎಂದರೆ ಒಂದು ಒಳ್ಳೆಯ ಕಾರ್ಯಕ್ಕಾಗಿ ಯಶಸ್ವಿ ರೂಪವಾಗಿ ಪೂರ್ಣಗೊಳಿಸಲು ನಾವು ಸಂಕಲ್ಪವನ್ನು ಕೈಗೊಳ್ಳುತ್ತೇವೆ ಮತ್ತು ಇಚ್ಛಾಶಕ್ತಿಯನ್ನು ಪೂರ್ಣಗೊಳಿಸಲು ಕೂಡ ಯಶಸ್ಸನ್ನು ತಂದುಕೊಡಲು ಈ ಒಂದು ಸಂಕಲ್ಪವನ್ನು ಪೂರೈಸಲಾಗುತ್ತೆ. ಅದಕ್ಕಾಗಿ ಒಂದು ಶುಭ ದಿನ, ಶುಭ ನಕ್ಷತ್ರದೊಂದಿಗೆ ಈ ಒಂದು ಸಂಕಲ್ಪವನ್ನು ಕೈಗೊಳ್ಳಲಾಗುತ್ತೆ. ಹಿಂದಿನ ಕಾಲದಲ್ಲಿ ರಾಜ ಮಹಾರಾಜರು ಋಷಿಮುನಿಗಳೊಂದಿಗೆ ಸೇರಿಕೊಂಡು ಒಂದು ದಿಗ್ವಿಜಯ ಸಾಧಿಸಲು, ಹಾಗೆಯೇ ಲೋಕ ಕಲ್ಯಾಣಕ್ಕಾಗಿ ಮತ್ತು ಪರಿಸರ ನಿರ್ವಹಣೆ ಅಂದರೆ ಪ್ರಕೃತಿಯ ಸಮತೋಲನಕ್ಕಾಗಿ ಕೂಡ ಯಜ್ಞವನ್ನು ಕೈಗೊಳ್ಳಲು ಸಂಕಲ್ಪಪೂರ್ವಕವಾಗಿ ಒಂದು ಇಚ್ಛೆಯನ್ನು ಬೇಡಿಕೊಳ್ಳುತ್ತಿದ್ದರು. ಮತ್ತು ಅದು ಪೂರ್ಣಗೊಂಡಾಗ ಯಜ್ಞ, ಯಾಗ, ಹೋಮದೊಂದಿಗೆ ಅದನ್ನು ಸಂಪೂರ್ಣಗೊಳಿಸಿ ಲೋಕ ಕಲ್ಯಾಣಾರ್ಥವಾಗಿ ಇದನ್ನು ನೆರವೇರಿಸುತ್ತಿದ್ದರು. ಈ ಯಜ್ಞ ಯಾಗಾದಿಗಳು ಕೇವಲ ಸಂಕಲ್ಪವನ್ನು ಪೂರೈಸುವುದಲ್ಲದೆ ದೇವರಿಗೆ ಹಸಿವನ್ನು ಈಡೇರಿಸಲು ಕೂಡ, ಹಾಗೆಯೇ ಲೋಕ ಕಲ್ಯಾಣಕ್ಕಾಗಿ ಅಂದರೆ ವರುಣನ ಒಂದು ಕೃಪಾದೃಷ್ಟಿಗಾಗಿ ಕೂಡ ಮತ್ತು ಪ್ರಕೃತಿಯ ಸಮತೋಲನೆಗಾಗಿ ಕೂಡ ಇಂಥ ಒಂದು ಹೋಮಗಳನ್ನು ನೆರವೇರಿಸಲಾಗುತ್ತದೆ. ಈ ಹೋಮ, ಯಾಗ, ಯಜ್ಞ ಮೂಲಕ ಪ್ರಸಾದವನ್ನು ನೈವೇದ್ಯ ರೂಪದಲ್ಲಿ ಪೂರ್ಣಾಹುತಿಯಾಗಿ ದೇವರಿಗೆ ಅರ್ಪಿಸುವುದರಿಂದ ಒಂದು ದೇವರಿಗೆ ಒಂದು ನಾವು ನೈವೇದ್ಯವನ್ನು ಕೊಡುವ ಮೂಲಕ ಕೃತಾರ್ಥರಾಗಿ ನಮ್ಮ ಇಚ್ಛಾಶಕ್ತಿಯನ್ನು ಪೂರ್ಣಗೊಳಿಸಬಹುದು. ನೀವು ಕೂಡ ಯಾಗ ಯಜ್ಞ ಎಂದಾದರೂ ನೆರವೇರಿಸಿದರೆ ಯಾವಾಗ ಅಥವಾ ಯಾವ ಯಜ್ಞ ಅನ್ನೋದನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಕ್ಕೆ ಮರಿಬೇಡಿ. ಆದ್ದರಿಂದಾಗಿ ಒಂದು ಶುಭ ಮುಹೂರ್ತದಲ್ಲಿ ಈ ಒಂದು ಸಂಕಲ್ಪವನ್ನು ಕೈಗೊಂಡು ಯಜ್ಞ ಯಾಗಗಳನ್ನು ಮಾಡುವುದೇ ಈ ಒಂದು ಸಂಕಲ್ಪದ ರೂಪವಾಗಿದೆ. ಇಲ್ಲಿ ಎರಡನೇದಾಗಿ ನಾಂದಿ ಅಥವಾ ಪುಣ್ಯವಚನ. ಒಂದು ಇಚ್ಛಾಶಕ್ತಿಯಿಂದ ಸಂಕಲ್ಪವನ್ನು ಕೈಗೊಂಡಾಗ ಅದನ್ನು ಪೂರ್ತಿಗೊಳಿಸಲು ಒಂದು ಪೂಜೆ ಅಥವಾ ಮಂತ್ರದ ಮೂಲಕ ಸಂಕಲ್ಪವನ್ನು ನಾಂದಿಯನ್ನು ಮಾಡಿ ಪ್ರತಿಷ್ಠಾಪನೆಯನ್ನು ಗೊಳಿಸಿ ಅದರ ಮೂಲಕ ಪುಣ್ಯವಚನ ಅಂದರೆ ಒಳ್ಳೆಯ ಮಾರ್ಗದೊಂದಿಗೆ ಅದನ್ನು ಪೂರ್ತಿಗೊಳಿಸಲು ಮತ್ತು ಸಂಕಲ್ಪವನ್ನು ಇಚ್ಛೆಯನ್ನು ಈಡೇರಿಸಿಕೊಳ್ಳಲು ನಾವು ಮಂತ್ರ ಮೂಲಕ ಇಲ್ಲಿ ಬೇಡಿಕೊಳ್ಳದೆ ನಾಂದಿ ಅಥವಾ ಪುಣ್ಯವಚನ ಕಾರ್ಯರೂಪವಾಗಿದೆ. ಇಲ್ಲಿ ಆಯಾ ದೇವತೆಗಳ ಅನುಗುಣವಾಗಿ ಪುಣ್ಯವಚನವನ್ನು ಬೋಧಿಸಿ ಸಂಕಲ್ಪದೊಂದಿಗೆ ನಾಂದಿ ಸ್ಥಾಪಿಸಲಾಗುತ್ತದೆ. ಇಲ್ಲಿ ಮೂರನೇ ಭಾಗವಾಗಿ ಯಾಗ, ಹೋಮ ಅಥವಾ ಮಂಡಲ ರೂಪಣೆ. ಈ ಒಂದು ಕಾರ್ಯವು ಸಿದ್ಧಿರೂಪಕ್ಕೆ ತರಲು ಮಂತ್ರಗಳ ಮೂಲಕ ಹೋಮವನ್ನು ಅಥವಾ ಒಂದು ಹೋಮದ ಮಂಡಲವನ್ನು ರೂಪಣೆ ಮಾಡಿ ಇಲ್ಲಿ ಮಂತ್ರಗಳ ಘೋಷಗಳೊಂದಿಗೆ ಹವಿಸ್ಸನ್ನು ಅರ್ಪಿಸುತ್ತಾ ಈ ಒಂದು ಕಾರ್ಯವನ್ನು ಪೂರ್ಣ ರೂಪಕ್ಕೆ ತರುವುದು ಮತ್ತು ಅದನ್ನು ಬಲಿಷ್ಠಗೊಳಿಸುವುದೇ ಯಾಗ, ಯಜ್ಞ, ಹೋಮ ಅಥವಾ ಮಂಡಲ ರೂಪಣೆ. ಈ ಒಂದು ಯಾಗ ಅಥವಾ ಹೋಮ ಮಾಡಲಿಕ್ಕೆ ಕೂಡ ಒಂದು ಪ್ರಶಸ್ತವಾದ ಸ್ಥಳವನ್ನು ಗುರುತಿಸ್ತಾ ಇದ್ದರು. ಶುಭ ದಿನದಂದು ಆಕಳುಗಳು ಅಥವಾ ಹಸುಗಳು ನೆಲೆಸುವಂಥ ಪ್ರದೇಶ ಅಥವಾ ಜಿಂಕೆಗಳು ಓಡಾಡುವಂಥ ಪ್ರದೇಶದಲ್ಲಿ ಮಾತ್ರ ಹೋಮ, ಯಾಗ, ಯಜ್ಞಗಳನ್ನು ಮಾಡ್ತಾಯಿದ್ರು. ಅದೇ ಈ ಯಾಗ ಯಜ್ಞದ ವಿಶೇಷ. ಮತ್ತು ಅಸುರರು, ರಾಕ್ಷಸರು ಈ ಒಂದು ಕಾರ್ಯಕ್ರಮವನ್ನು ಭಂಗಗೊಳಿಸಲು ಅಥವಾ ಹೋಮ ಯಜ್ಞಗಳನ್ನು ನಾಶ ಮಾಡಲು ಅಲ್ಲಿಗೆ ಬರ್ತಾ ಇದ್ರಂತೆ. ಜೊತೆ ಜೊತೆಗೆ ಋಷಿ ಮುನಿಗಳಿಗೆ ಪೀಡಿಸುವುದಲ್ಲದೆ ಅವರ ಯಜ್ಞ ಕಾರ್ಯಗಳನ್ನೆಲ್ಲ ಹಾಳು ಮಾಡೋದಕ್ಕಾಗಿ ಹೊಂಚು ಹಾಕ್ತಾ ಇದ್ರಂತೆ. ಇಲ್ಲಿ ದೇವರಿಗೆ ಸಿಗುವ ಹವಿಸ್ಸನ್ನು ತಾವು ಪಡೆದುಕೊಳ್ಳಬೇಕೆಂದು ಪ್ರಯತ್ನ ಮಾಡ್ತಾ ಇದ್ರಂತೆ. ಹಾಗಾಗಿ ಇನ್ನೂ ಕುತೂಹಲಕಾರಿ ಅಂಶಗಳು ಮತ್ತು ಉಳಿದ ವಿಷಯಗಳನ್ನು ಉಳಿದ ಭಾಗವನ್ನು ಮುಂದಿನ ಒಂದು ಸಂಚಿಕೆಯಲ್ಲಿ ತಾವು ವೀಕ್ಷಿಸಬಹುದು. ಈ ಒಂದು ಒಳ್ಳೆಯ ಕಾರ್ಯದೊಂದಿಗೆ ನಮ್ಮ ಹೆಮ್ಮೆಯ ಪರಂಪರೆಯನ್ನು ಉಳಿಸೋಣ, ಹಾಗೆ ಬೆಳೆಸೋಣ. ಇದೇ ರೀತಿಯಾದಂತಹ ವಿಶೇಷ ಮಾಹಿತಿಯೊಂದಿಗೆ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ನಿಮ್ಮ ಆರೋಗ್ಯನ ಕೂಡ ಕಾಪಾಡಿಕೊಳ್ಳಿ. ವಿಡಿಯೋ ವೀಕ್ಷಣೆ ಮಾಡೋದಕ್ಕೆ ಧನ್ಯವಾದಗಳು.